Is BBA in aviation worth it? Aviation industry ಒಂದು ಗ್ಲಾಮರಸ್ ಇಂಡಸ್ಟ್ರಿ, ಬಟ್ ಅದು ರಿಯಲ್ ಆಗಿ ಆ ಥರ ಇದೆಯಾ? ಟ್ರಸ್ಟ್ ಮೀ, ನೀವು ನಿಮ್ಮ ಟೈಮ್ ಅಥವಾ ದುಡ್ಡನ್ನ ಈ ಕೋರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ರೆ, then you must watch this video. First of all, BBA in aviation management ಅಂದರೆ ಏನಂತ ತಿಳ್ಕೊಳ್ಳೋಣ. ಇದು ಇನ್ನೊಂದು ಬಿಸ್ನೆಸ್ ಡಿಗ್ರಿ ಅಲ್ಲ, ಇದೊಂದು ಏವಿಯೇಷನ್ ಇಂಡಸ್ಟ್ರಿ ಮೇಲೆ ಫೋಕಸ್ ಮಾಡುವಂಥ ಪ್ರೋಗ್ರಾಮ್. ಇದರಲ್ಲಿ ಏರ್ಲೈನ್ ಮ್ಯಾನೇಜ್ಮೆಂಟ್ ಹಾಗೂ ಏರ್ಪೋರ್ಟ್ ಆಪರೇಷನ್ ಇಂದ ಏವಿಯೇಷನ್ ಸೇಫ್ಟಿ ಹಾಗೂ ಲಾ ಬಗ್ಗೆ ತಿಳಿಸ್ಕೊಡ್ತಾರೆ. ಬಟ್ ಇಷ್ಟು ಟಾಪಿಕ್ಸ್ ಇಂದ ಆ ಡಿಗ್ರಿಗೆ ವ್ಯಾಲ್ಯೂ ಆ್ಯಡ್ ಆಗುತ್ತಾ? Let's find out. ಇಲ್ಲಿಂದ ವಿಷಯ ಇಂಟ್ರೆಸ್ಟಿಂಗ್ ಆಗುತ್ತೆ. ಈ ಸ್ಪೆಷಲೈಸ್ಡ್ ಡಿಗ್ರಿಯಿಂದ ಅಡ್ವಾಂಟೇಜ್ ಇದೆ. ಏನಂದ್ರೆ ನಿಮಗೆ ಇಂಡಸ್ಟ್ರಿ ಸ್ಪೆಸಿಫಿಕ್ ನಾಲೆಜ್ ಸಿಗುತ್ತೆ. ಜನರಲ್ BBA holders ಥರನೇ ನಿಮಗೂ ಕೂಡ ಬಿಸ್ನೆಸ್ ನಾಲೆಜ್ ಸಿಗುತ್ತೆ. ಬಟ್ ಅದ್ರ ಜೊತೆಗೆ ನಿಮಗೆ ಏವಿಯೇಷನ್ ಸ್ಪೆಷಲೈಸ್ಡ್ ನಾಲೆಜ್ ಕೂಡ ಸಿಗುತ್ತೆ. ಇದ್ರ ಮುಖಾಂತರ ನೀವು ಏರ್ಲೈನ್, ಏರ್ಪೋರ್ಟ್ ಹಾಗೂ ಲಾಜಿಸ್ಟಿಕ್ ಕಂಪ್ನಿಗಳಿಗೆ ಈಸಿಯಾಗಿ ಹೈರ್ ಆಗ್ತೀರಾ. Sounds good, right? But wait, ಇನ್ನೂ ವಿಷಯ ಇದೆ. ನಮ್ಮ ದೇಶದ ಏವಿಯೇಷನ್ ಸೆಕ್ಟರ್ ತುಂಬ ವೇಗವಾಗಿ ಬೆಳೀತಿದೆ. ನಮ್ಮ ಇಂಡಸ್ಟ್ರಿ ವರ್ಲ್ಡಲ್ಲೇ ಥರ್ಡ್ ಲಾರ್ಜೆಸ್ಟ್ ಏವಿಯೇಷನ್ ಇಂಡಸ್ಟ್ರಿಯಾಗಿ ನಿಂತ್ಕೊಂಡಿದೆ. ಇದರ ಅರ್ಥ ಏನಂದ್ರೆ, ಜಾಬ್ ಆಪರ್ಚುನಿಟೀಸ್ ಮತ್ತು ಕೆರಿಯರ್ ಅಡ್ವಾನ್ಸ್ಮೆಂಟ್ ನಿಮಗೆ ವೇಗವಾಗಿ ಸಿಗುತ್ತೆ. ಇದಷ್ಟೇ ಅಲ್ಲದೆ ನಿಮ್ಮ ಫೈನಲ್ ಇಯರಲ್ಲಿ ಸಿಗುವಂಥ ನಿಮ್ಮ ಪ್ರಾಜೆಕ್ಟ್ಸ್ಗಳಿಂದ ನಿಮ್ಮ ಇಂಡಸ್ಟ್ರಿಯಲ್ ನೆಟ್ವರ್ಕ್ ಕೂಡ ಬಿಲ್ಡ್ ಆಗುತ್ತೆ. ಇಂಡಸ್ಟ್ರಿಯಲ್ ವಿಸಿಟ್ ಹಾಗೂ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ಗಳಿಂದ ಏವಿಯೇಷನ್ ಇಂಡಸ್ಟ್ರಿನ ತುಂಬ ಹತ್ತಿರದಿಂದ ನಿಮಗೆ ಅರ್ಥ ಮಾಡಿಸ್ತಾರೆ. ಒನ್ಸ್ ನೀವು ಈ ಪ್ರೊಫೆಷನಲ್ ಡಿಗ್ರಿನ ಹೋಲ್ಡ್ ಮಾಡಿದ ನಂತರ ನೀವು ಬೇರೆ ಫೀಲ್ಡಲ್ಲಿ ನಿಮ್ಮ ಕರಿಯರ್ನ ಬಿಲ್ಡ್ ಮಾಡಬೇಕಂತ ನೋಡ್ತಿದ್ರೆ, your options may be limited as compared to general BBA. Let's be real, ಈ ಇಂಡಸ್ಟ್ರಿಯಲ್ಲಿ ಅದರದೇ ಆದಂಥ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಕಿಂಗ್ಫಿಶರ್ ಏರ್ಲೈನ್ಸ್ ಡೌನ್ಫಾಲ್ ಆಗ್ತಿರುವಾಗ ತಮ್ಮ ಎಂಪ್ಲಾಯೀಸ್ಗಳಿಗೆ ಹಲವಾರು ವರ್ಷಗಳ ಕಾಲ ಸ್ಯಾಲ್ರಿ ಪೇ ಮಾಡಿರಲಿಲ್ಲ. ಅದೇ ರೀತಿ ಪ್ಯಾಂಡಮಿಕ್ ಕೂಡ ಏವಿಯೇಷನ್ ಇಂಡಸ್ಟ್ರಿನ ಕಂಪ್ಲೀಟ್ ಆಗಿ ಶಟ್ ಡೌನ್ ಮಾಡಿತ್ತು. ಇದರಿಂದ ನಾನು ನಿಮಗೆ ಕೇಳುವಂಥ ಪ್ರಶ್ನೆ ಏನಂದರೆ, ಈ ಜಾಬ್ ಸ್ಟೇಬಲ್ ಆಗಿರುತ್ತಾ? ಸೊ ಇಲ್ಲಿರೋದು ನಿಮ್ಮ million dollar question: is this career worth it? Well, ನೀವು ಪ್ಯಾಷನೇಟ್ ಆಗಿದ್ರೆ ಹಾಗೂ ನಿಮ್ಮನ್ನು ಈ ಇಂಡಸ್ಟ್ರಿಯಲ್ಲಿ ನೀವು ದೊಡ್ಡ ಮಟ್ಟದಲ್ಲಿ ಇಮ್ಯಾಜಿನ್ ಮಾಡ್ತಿದ್ರೆ ಅಥವಾ ಕನ್ಸು ಕಾಣ್ತಿದ್ರೆ, then this industry is meant for you. ನಿಮ್ಮ ಈ BBA aviation management degree ನಿಮ್ಮ ಸಕ್ಸಸ್ಸಿಗೆ ರನ್ವೇ ಆಗ್ಬೋದು. But if you someone who value flexibility ಹಾಗೂ ನಿಮ್ಮ ಕೆರಿಯರ್ ಆಪ್ಷನ್ಸ್ನ ಓಪನ್ ಆಗಿ ಇಡಬೇಕಂತ ನೋಡ್ತಾ ಇದ್ರೆ, you must think twice. ಎಲ್ಲ ಕೆರಿಯರ್ ಆಪ್ಷನ್ಸ್ಗಳಿಗೆ ಅದರದ್ದೇ ಆದಂಥ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. The choice is yours. All right, aviation lovers, what you think? Is BBA in aviation worth it? ನಿಮ್ಮ ಥಾಟ್ಸ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ for making us more happy. ಮತ್ತಷ್ಟು ಏವಿಯೇಷನ್ ರಿಲೇಟೆಡ್ ಕಂಟೆಂಟ್ಸ್ ಜೊತೆ ಸಿಗೋಣ. ಧನ್ಯವಾದ.